ನೋಡ್ಕೊಳ್ಳಿ. 2000 ರೆಡ್ ಕಲರ್ ನೋಡೋರ್ಗೆ 2011 model, second owner, petrol, 1,95,000 ಕೊಡ್ತಾ ಇದೀನಿ.
1,90,000,
1,95,000. ಈವನ್ ಡೀಸೆಲ್ ಅಲ್ಲಿ ನೋಡ್ತೀರಾ, ಆಪ್ಷನ್ ಬೇಕು ಅನ್ನೋರ್ಗೆ same 2011 model, second owner, diesel, ಅದು ಕೂಡ 2,25,000 ಕೊಡ್ತಾ ಇದೀನಿ with NOC.
2,25,000,
Even 2011 model, single owner, petrol engine, 2 lakh final ಕೊಟ್ಬಿಡ.
2 lakh. ಮತ್ತೆ ಸರ್ ಇದೊಂದು?
2 ಲಕ್ಷ ಕೊಟ್ಬಿಡಿ ಸರ್. ಈವನ್ ಡೀಸೆಲ್ ಅಲ್ಲಿ ನೋಡ್ತೀರಾ, 2015 model, diesel, Highline Polo, 2,60,000 ಕೊಟ್ಬಿಡಿ ಸರ್.
2,60,000. ಸರ್ ಇದು
ಕೊಟ್ಬಿಡಿ sir. Even 2013 model Volkswagen Polo, petrol engine, 13 model, 275 ಕೊಟ್ಬಿಡೋಣ.
2,75,000,
2011 model Polo 2.5 lakh ಕೊಟ್ಬಿಡಿ sir. Single owner with ready NOC ಇರೋ ಗಾಡಿ.
2,50,000 sir.
XUV ಅಂತಂದ್ರೆ ಚಾಂಪಿಯನ್ ಕಾರ್ಸ್ ಅಲ್ಲಿ ಫೇಮಸ್ ಸರ್ ಇದು.
ಹೌದು.
ಈವನ್ ನಿಮ್ಮ Geluvina Guttu ಚಾನಲ್ ಸಬ್ಸ್ಕ್ರೈಬರ್ಸ್ಗೂ ಕೂಡ ಕೊಟ್ಬಿಡ್ತೀನಿ. ನಮ್ಮ ಫೇಮಸ್ ಅಂತಂದ್ರೆ ನಮ್ಮ ಬ್ಯಾಂಗ್ಳೂರ್ ಸೌತ್ ಅಲ್ಲೇ ಚಾಂಪಿಯನ್ ಕಾರ್ಸ್ ಫೇಮಸ್ ಆಗಿದ್ದು ನಮ್ಮ XUV 500ಗೆ.
ಓಕೆ,
ಯಾಕಂದ್ರೆ ಈ ಪ್ರೈಸಸ್ ಅಲ್ಲಿ ಯಾರು ಕೊಟ್ಟಿಲ್ಲ.
ತಿಳಿಸಿ ಸರ್, ಹಾಗಾದ್ರೆ ಏನ್ ಮಾಡೋದು, ಏನ್ ಡೀಟೇಲ್ಸ್?
2012 ಸಿಂಗಲ್ ಓನರ್ ಗಾಡಿ sir. Price point of view ನೋಡ್ತೀರಾ, 3,95,000 ಗೆ ವಿತ್ NOC ಕೊಡ್ತಾ ಇದೀನಿ
3,95,000 ರೂಪಾಯಿಗೆ ನಿಮ್ಗೆ ಒಂದು ಮಹೇಂದ್ರ XUV ಸಿಗ್ತದೆ ಸರ್. ಕರ್ನಾಟಕ ಹಾಗಾದ್ರೆ
ಸರ್. ಒಂದ್ 1 ಲಕ್ಷ, 1.25 ಲಕ್ಷ ಎಕ್ಸ್ಟ್ರಾ ಚಾರ್ಜಸ್ ಆಗ್ಬೋದು ಕರ್ನಾಟಕ ಟ್ಯಾಕ್ಸಿಗೆ. 20 ನೋಡೋರ್ಗೆ ಒಂದಲ್ಲ ಎರಡಲ್ಲ, ಮೂರು, ನಾಲ್ಕು, ಐದು ಆಪ್ಷನ್ ಅಲ್ಲಿ i20 ತಂದಿದ್ದೀನಿ. ಒಂದ್ ಡೀಸೆಲ್ ಅಲ್ಲಿ ನೋಡೋರ್ಗೆ ಡೀಸೆಲ್ ತಂದಿದ್ದೀನಿ, ಪೆಟ್ರೋಲ್ ನೋಡೋರ್ಗೆ ಪೆಟ್ರೋಲ್ ತಂದಿದ್ದೀನಿ. ಹಿಸ್ಟ್ರಿ ಕೊಡ್ತಾ ಇದೀನಿ. ಬಟ್ ಈ ಗಾಡಿಗೆ ಫಿಕ್ಸ್ ಪ್ರೈಸಸ್ ಅಲ್ಲಿ ಕೊಡ್ತೀನಿ. ನೆಗೋಷಿಯಬಲ್ ಆನ್ ಟೇಬಲ್ ಕೂಡ, ಈವನ್ 5,000 ಕೂಡ ನೆಗೋಷಿಯಬಲ್ ಆಗಲ್ಲ, ಆ ತರ ಪ್ರೈಸ್ ಕೊಡ್ತೀನಿ.
ತಿಳಿಸಿ ಸರ್ ಹಾಗಾದ್ರೆ.
2.5 ಲಕ್ಷ NOC ಜೊತೆ ಕೊಡ್ತೀನಿ. 3 ಲಕ್ಷ ಕರ್ನಾಟಕ ಮಾಡಿ ಕೊಡ್ತೀನಿ.
3 ಲಕ್ಷ ಕರ್ನಾಟಕ ಆದ್ರೆ ನಿಮ್ಗೆ 3 ಲಕ್ಷ ಬರುತ್ತೆ. ವಿತ್ NOC ಆದ್ರೆ 2.5 ಲಕ್ಷ. ನೋಡ್ತಿದ್ದೀರಲ್ಲ, ಮ್ಯಾಗ್ ವೀಲ್ ಇದೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಕೊನೆವರೆಗೂ ವಿಡಿಯೋ ನೋಡಿ. ನಾವು ಇವತ್ತು ಬೆಂಗಳೂರಿನ ಬನ್ನೇರ್ಘಟ್ಟ ಚಾಂಪಿಯನ್ಸ್ car ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ನಿಮ್ಗೆ ಪ್ರತಿಯೊಂದು car ಕೂಡ ಒಂದು ಭರ್ಜರಿ ರೇಟಲ್ಲೇ, ಒಂದು ಒಳ್ಳೆ ಇದ್ರಲ್ಲೇ ಪ್ರೈಸಲ್ಲೇ ಕೊಡ್ತಾರೆ ಅಂತ ಹೇಳ್ಬೋದು. ನೀವು ಒಂದು ಒಳ್ಳೆ car ತಗೋಬೇಕು, ಅತಿ ಕಡಿಮೆಲಿ ತಗೋಬೇಕು ಅಂತ ಡೆಲ್ಲಿಗೆ ಏನು ಹೋಗ್ಬೇಕಾಗಿಲ್ಲ. ಚಾಂಪಿಯನ್ car ಶೋರೂಮ್ ಬನ್ನಿ, ಒಂದು ಒಳ್ಳೆ car ತಗೊಂಡೋಗಿ. ಪ್ರತಿಯೊಂದು ಕಾರ್ನ ಡೀಟೇಲ್ಸ್ ತಿಳ್ಕೊಂಡು ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ.
ಸರ್ ಆರಾಮ್ ಆರಾಮ್ ಸರ್, ನೀವ್ ಹೇಗಿದ್ದೀರಾ?
ಹಾಯ್ ಬ್ರೋ, ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀವಿ. ನಮ್ಮ ವ್ಯೂವರ್ಸ್ಗೆ ಇವತ್ತು ನಿಮ್ ಶೋರೂಮ್ ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಅಂತ ಬಂದ್ರೆ ಏನ್ ರೇಟಲ್ಲಿ ಕೊಡಕ್ ಇಷ್ಟಪಡ್ತೀರಾ?
ಇವತ್ತು ಸ್ಟಾರ್ಟಿಂಗ್ ಅಂದ್ರೆ ನಿಮ್ಮ Geluvina Guttu ಅನ್ನೋ ಚಾನಲ್ ಅಲ್ಲಿ ಇದು ಫಸ್ಟ್ ಟೈಮ್ ವಿಡಿಯೋ ನಮ್ದು.
ಹೌದು, ಹೌದಾ?
ಧಮಾಕ ಪ್ರೈಸಸ್ ಅಲ್ಲಿ ಕೊಟ್ಬಿಡೋಣ. ಆಸ್ ರಂಜಾನ್ ನಡೀತಾ ಇದೆ.
ಹಾ,
ಈವನ್ ನಮಗೆ ಆನಿವರ್ಸರಿ ಸೇಲ್ ಅಂತಾನು ಹೇಳ್ತೀನಿ.
ಓಕೆ,
ಆನಿವರ್ಸರಿ ಸೇಲ್ ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಪ್ರೈಸಸ್ ಇವತ್ತು ಕಡಿಮೆ ಕೊಡ್ತೀನಿ. ಕರ್ನಾಟಕ ನೋಡೋರ್ಗೆ, ಲೋನ್ ಆಪ್ಷನ್ ಅಲ್ಲಿ ನೋಡೋರ್ಗೆ ಇವನ್ ಕರ್ನಾಟಕ ರಿಜಿಸ್ಟರ್ ಸ್ಟಾಕ್ ಇದೆ. ಈವನ್ ಅದರ್ ಸ್ಟೇಟ್ ಅಲ್ಲಿ ಬಜೆಟ್ ಫ್ರೆಂಡ್ಲಿ ನೋಡೋರ್ಗೆ ಬಜೆಟ್ ಫ್ರೆಂಡ್ಲಿ ಸ್ಟಾಕ್ ಕೂಡ ಕೊಡ್ತಾ ಇದೀನಿ. ಈವನ್ ಮಾಡೆಲ್ ಗಾಡಿಗಳು ನೀವು ನೋಡ್ಬೋದು, ಕಂಪ್ಲೀಟ್ ಆಗಿ ಫೋಕ್ಸ್ ವ್ಯಾಗನ್ ಆಗ್ಲಿ, Polo ಆಗ್ಲಿ, ನಿಮಗೆ i20ಗಳಾಗ್ಲಿ, ಈವನ್ SUV segment ನಮ್ಮ ಚಾಂಪಿಯನ್ ಕಾರ್ಸ್ ಫೇಮಸ್ ಆಗಿದೆ XUV 500ಗೆ. XUV 500 ಅಂದ್ರೆ ಚಾಂಪಿಯನ್ ಕಾರ್ಸ್, ಚಾಂಪಿಯನ್ ಕಾರ್ಸ್ ಅಂದ್ರೆ XUV ಯಾವತ್ತಿದ್ರು.
ಹೌದು.
ಇವತ್ತು ಇವನ್ XUV 500 ಕೂಡ ಎರಡು ಗಾಡಿ ಸ್ಟಾಕ್ ಅಲ್ಲಿ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ ಇವತ್ತು XUV ಕೂಡ.
ಓಕೆ, ರೆಡಿ ಇದ್ದೀರಾ ಇವಾಗ ನಮ್ಮ ವೀಕ್ಷಕರಿಗೆ ಹೇಳಕ್ಕೆ?
100% ಸರ್, ಎಲ್ಲರಿಗೂ ಕಂಪ್ಲೀಟ್ ಡೀಟೇಲ್ಸ್ ಕೊಡೋಣ, ಬನ್ನಿ ನೋಡ್ಕೊಳ್ಳೋಣ.
ಸ್ಟಾರ್ಟ್ ಮಾಡೋಣ ಬನ್ನಿ.
ಸರ್, ನಿಮ್ಮಲ್ಲಿ ಒಂದು ಪೋಲೋನೇ ಇದೆ, ಇದು ಏನು ಡೀಟೇಲ್ಸ್ ಹೇಳಿ ಸರ್.
ಸರ್, ಮಾರ್ಕೆಟ್ ಅಲ್ಲಿ ಇವಾಗ ಮೋಸ್ಟ್ ಡಿಮ್ಯಾಂಡಿಂಗ್ ನಡೀತಾ ಇದೆ ಅಂದ್ರೆ ಫೋಕ್ಸ್ ವ್ಯಾಗನ್ Polo ನಡೀತಾ ಇದೆ. ಅದು ರೆಡ್ ಕಲರ್ ಅಂತ ಅಂದ್ರೆ ಎಲ್ಲಾರ್ಗು ಆಸೆ ಅಲ್ವಾ? ಇದು ಬಂದು 2012 MH registered, second owner, petrol engine, recorded 81,000 driven ಆಗಿದೆ, ವಿತ್ ಶೋರೂಮ್ ಹಿಸ್ಟ್ರಿ ಇದೆ. ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡ್ತೀರಾ ಅಂದ್ರೆ 275 with NOC ಮಾಡ್ಕೊಡ್ತೀನಿ. 3,25,000 ಇವನ್ ಕರ್ನಾಟಕ ಟ್ರಾನ್ಸ್ಫರ್ ಕೂಡ ಮಾಡ್ಕೊಡ್ತೀನಿ.
ವಿತ್ ಕರ್ನಾಟಕ ಮಾಡ್ಕೊಡ್ತೀರಾ?
ವಿತ್ ಕರ್ನಾಟಕ.
ಲೋನ್ ಆಗುತ್ತೆ ಇದಕ್ಕೆ?
ಸರ್, ಅದರ್ ಸ್ಟೇಟ್ ರಿಜಿಸ್ಟರ್ಡ್ ಯಾವುದೇ ಗಾಡಿಗೆ ಲೋನ್ ಆಗಲ್ಲ ಸರ್.
Loan ಆಗಲ್ಲ.
ಕರ್ನಾಟಕ ರಿಜಿಸ್ಟರ್ಡ್, ಯಾಕಂದ್ರೆ ಫಾಲ್ಸ್ ಕಮಿಟ್ಮೆಂಟ್ ನಾವು ಕೊಡಲ್ಲ. ಬನ್ನಿ, ಮುಂದೆ ನೋಡೋಣ, ಇದ್ ಮಾಡೋಣ. ಈವನ್ ಅದರ್ ಸ್ಟೇಟ್ ಗೆ ಇವನ್ ಪರ್ಸನಲ್ ಲೋನ್ ಅಂತ ಒಂದು ಆಫರ್ ಬರುತ್ತೆ. ಬಟ್ ಸ್ಯಾಲರಿ ಪ್ರೊಫೈಲ್ ಆಗಿರ್ಬೇಕು. ಸ್ಯಾಲರಿ ಪ್ರೊಫೈಲ್ ಅಲ್ಲಿ ಒಂದು 25,000 above salary ಇತ್ತು ಅಂತಂದ್ರೆ ಪರ್ಸನಲ್ ಲೋನ್ ಕೂಡ.
ಸರ್, ಇವಾಗ Polo final price?
Sir, 3,25,000 ಇದೆ. ಆನ್ ಟೇಬಲ್ ಸ್ಲೈಟ್ ಸ್ಲೈಟ್ ಆಗಿ ನೆಗೋಷಿಯಬಲ್ ಕೂಡ ಮಾಡಿ ಕೊಡೋಣ ಅಂತೆ. 12 ಮಾಡಲ್, ನೀವು ಮಾರ್ಕೆಟ್ ವ್ಯಾಲ್ಯೂ ಚೆಕ್ ಮಾಡಿ ಗಾಡಿ ತಗೊಳ್ಳಿ.
3,25,000 Polo, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
100%.
i20 ಬೇಕಾ? ಎಷ್ಟು ಗಾಡಿ ಬೇಕು ನಿಮ್ಗೆ? ಒಂದಲ್ಲ ಎರಡಲ್ಲ, ಯಾವ ಕಲರ್ ಬೇಕು ಅದು ತಿಳಿಸ್ಕೊಡ್ತಾರೆ. ಹೇಳಿ ಸರ್, ತುಂಬಾ.
i20 ನೋಡೋರ್ಗೆ ಒಂದಲ್ಲ ಎರಡಲ್ಲ, ಮೂರು, ನಾಲ್ಕು, ಐದು ಆಪ್ಷನ್ ಅಲ್ಲಿ i20 ತಂದಿದ್ದೀನಿ. ಇವನ್ ಡೀಸೆಲ್ ಅಲ್ಲಿ ನೋಡೋರ್ಗೆ ಡೀಸೆಲ್ ತಂದಿದ್ದೀನಿ, ಪೆಟ್ರೋಲ್ ನೋಡೋರ್ಗೆ ಪೆಟ್ರೋಲ್ ತಂದಿದ್ದೀನಿ. ಮೊದಲನೇದಾಗಿ ನಮ್ಮ ಮುಂದೆ ನೋಡ್ತೀರಾ ಅಂತಂದ್ರೆ ಛತ್ತೀಸ್ಗಢ register, 2012, single owner, sports, ಅದು ಕೂಡ diesel engine with ready NOC ಕೂಡ ಇದೆ. ಜಸ್ಟ್ ಟ್ಯಾಕ್ಸ್ ಪೇ ಮಾಡಿ ರೀನಂಬರ್ ಮಾಡಬೇಕಾಗಿದೆ ಅಷ್ಟೇ. ಈವನ್ NOC ಕೂಡ ರೆಡಿ ಇದೆ. ಜಸ್ಟ್ ಟ್ಯಾಕ್ಸ್ ಪೇ ಮಾಡಿ ರೀನಂಬರ್ ಮಾಡಬೇಕಾಗಿದೆ. ಡೀಸೆಲ್ ಅಂತ ಹೋದ್ರೆ ನಿಮಗೆ ಮೈಲೇಜ್ ಪಾಯಿಂಟ್ ಆಫ್ ವ್ಯೂ ನೋಡ್ತೀರಾ ಅಂದ್ರೆ 20+ ಮೈಲೇಜ್ ಬರುತ್ತೆ. ಪ್ರೈಸ್ ಅಲ್ಲಿ ನೋಡ್ತೀರಾ ಅಂತಂದ್ರೆ ಜಸ್ಟ್ 2,95,000. 2012 ಮಾಡಲು, 295 ಗೆ ವಿತ್ NOC ready ಇದೆ, ಮಾಡ್ಕೊಡ್ತೀನಿ. ಕರ್ನಾಟಕ ನೋಡೋರ್ಗೆ 345 ಇದೆ ಪ್ರೈಸ್, ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಮಾಡ್ಕೊಡ್ತೀನಿ.
ಸರ್, ನೆಕ್ಸ್ಟ್ ಮತ್ತೆ ಇದು?
ನೆಕ್ಸ್ಟ್ ಅದೇ ರೀತಿ 2012 ಅಲ್ಲಿ ಪೆಟ್ರೋಲ್ ಅಲ್ಲಿ ಆಪ್ಷನ್ ನೋಡೋರ್ಗೆ ಕರ್ನಾಟಕ ರಿಜಿಸ್ಟರ್ಡ್ ಆಗಿದೆ. ಈವನ್ ಲೋನ್ ನೋಡೋರ್ಗೆ ಲೋನು ಕೂಡ ಮಾಡಿಸ್ಕೊಡ್ತೀನಿ. ಗಾಡಿ ಮೇಲೆ ಜಸ್ಟ್ ಒಂದು 50,000 ಡೌನ್ ಪೇಮೆಂಟ್ ಮಾಡ್ಕೊಳ್ಳಿ. ಒಂದಲ್ಲ, ಈವನ್ ನಾಲ್ಕು ಗಾಡಿ ಇದೆ ಕರ್ನಾಟಕ ರಿಜಿಸ್ಟರ್ಡ್, ನಾಲ್ಕು ನೋಡ್ಬೋದು. ಅದ್ರಲ್ಲಿ 2012 ಮಾಡಲ್ ಮೊದಲನೇದಾಗಿ ಇದು ನೋಡ್ತೀರಾ ಅಂತಂದ್ರೆ 3,45,000 ಇದೆ 2012 ಮಾಡಲ್. Even 2010 ಮಾಡಲ್ ಆಸ್ತಾ ನೋಡ್ತೀರಾ, ಜಸ್ಟ್ 2,75,000 ಇದೆ. ಈವನ್ 11 ಮಾಡಲ್ ಸಿಲ್ವರ್ ಕಲರ್ ನೋಡ್ತೀರಾ, ಡಬಲ್ ಕಲರ್, ಅದನ್ನು ನಿಮಗೆ ಜಸ್ಟ್ 2,50,000, 2.5 ಲಕ್ಷ. 2011 ಮಾಡಲ್ i20 ಕೂಡ ಕೊಡ್ತಾ ಇದೀನಿ.
ಮತ್ತೊಂದು?
ಅದು ಪೆಟ್ರೋಲ್ ಇಂಜಿನ್. ಲಾಸ್ಟ್ ಅಲ್ಲಿ ಇನ್ನೊಂದು ಗಾಡಿ ಇದೆ, Asta optional with button start, sun roof ಇರೋ ಗಾಡಿ. ಸಮ್ಮರ್ ವೊಕೇಶನ್ಸ್ ಅಲ್ಲಿ ಸನ್ ರೂಫ್ ಅಲ್ಲಿ ಆರಾಮಾಗಿ ಓಡಾಡ್ಬೇಕು ಕಂಫರ್ಟಬಲ್ ಆಗಿ ಫ್ಯಾಮಿಲಿ ಜೊತೆ ವೊಕೇಶನ್ ಓಡಾಡೋರ್ಗೆ ಜಸ್ಟ್ ಕರ್ನಾಟಕ ರಿಜಿಸ್ಟರ್ಡ್ 4,35,000, 4,35,000ಗೆ ನಿಮಗೆ ಈವನ್ 50,000 ಡೌನ್ ಪೇಮೆಂಟ್ ಮಾಡ್ಕೊಳ್ಳಿ ಸಾಕು. 100% ನಿಮಗೆ ಲೋನು ಕೂಡ ಮಾಡಿಸ್ಕೊಡ್ತೀನಿ i20ಗೆ. ಆಪ್ಷನ್ ಅಲ್ಲಿ ಇದೆ i20ಗಳು. ಇಷ್ಟೇ ಅಲ್ಲ, ಇನ್ನ ಎರಡು ಗಾಡಿ ಆನ್ the way ಇದೆ ಅಂತ ಹೇಳ್ತೀನಿ. i20ಗಳು ಕಂಪ್ಲೀಟ್ ಆಗಿ i20 ಆಗ್ಲಿ Polo ಆಗ್ಲಿ ಕಂಪ್ಲೀಟ್ ಸ್ಟಾಕ್ ಇದೆ. ಜಸ್ಟ್ ಮೇಲ್ಗಡೆ ಇರೋದು ಒಂದೇ ಒಂದ್ ನಂಬರ್, ನಂದೊಬ್ಬಂದೇ ನಂಬರ್ ಇದೆ. ಡೈರೆಕ್ಟ್ ಆಗಿ ಕಾಲ್ ಮಾಡಿ, ಕಾಲ್ ಪಿಕ್ ಮಾಡ್ತಲ್ಲ, ಮೆಸೇಜ್ ಮಾಡಿ, ಕಂಪ್ಲೀಟ್ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ತೀನಿ.
ಸರ್, ನೆಕ್ಸ್ಟ್ ಹೇಳಿ ಸರ್ ಇದ್ರ ಬಗ್ಗೆ ಡೀಟೇಲ್ಸ್.
ಅದೇ ರೀತಿ ಶವರ್ಲೈಟ್ ಅಲ್ಲಿ ನೋಡೋರ್ಗೆ ಎರಡೇ ಆಪ್ಷನ್ ಇದೆ, ಒಂದಲ್ಲ ಎರಡಲ್ಲ, ಎರಡು ಆಪ್ಷನ್ ಇದೆ, ಈವನ್ ಮೂರ್ ಆಪ್ಷನ್ ಇದೆ ಅಂತ ಹೇಳ್ತೀನಿ. ಹ್ಯಾಚ್ ಬ್ಯಾಕ್ ಸೆಗ್ಮೆಂಟ್ ಅಲ್ಲಿ ಕಂಫರ್ಟೇಬಲ್ ಬಜೆಟ್ ಅಲ್ಲಿ ಕರ್ನಾಟಕ ರಿಜಿಸ್ಟರ್ಡ್ ನೋಡ್ತೀರಾ ಅಂತಂದ್ರೆ 2010 model, petrol engine, price point of view ನೋಡ್ತೀರಾ ಅಂದ್ರೆ ಕೇವಲ 1,55,000 ಮಾಡ್ಕೊಡ್ತೀನಿ. 1,55,000ಗೆ 2010 model Karnataka Chevrolet Beat ಇದೆ.
Sir, next ಮತ್ತೊಂದಿದೆ
loan ನೋಡೋರ್ಗೆ 80,000 ಆರಾಮಾಗಿ ಲೋನು ಕೂಡ ಮಾಡ್ಕೊಡ್ತೀನಿ ಸರ್.
ಸರ್. ಮತ್ತೊಂದು.
ಅದೇ ರೀತಿ Chevrolet Sail after market alloy wheels ಹಾಕಿ ಕ್ಲಾಸಿ ಆಗಿ ಮೇಂಟೈನ್ ಮಾಡೋರು ಸರ್. 2015 ಮಾಡಲ್. ಈ ಗಾಡಿ ಮಾರ್ಕೆಟ್ ಅಲ್ಲಿ 3 ಲಕ್ಷ ಕಡಿಮೆ ಯಾರು ಕೊಡಲ್ಲ.
ಏನ್ ಹೇಳ್ತಿದ್ದೀರಾ? ನೀವೇನ್ ಹೇಳ್ತಿದ್ದೀರಾ?
190 ಕೊಡ್ತೀನಿ.
190.
1,90,000ಗೆ 2015 ಸಿಂಗಲ್ ಓನರ್, ಬರೀ 40,000 ಓಡಿರೋ ಗಾಡಿ.
1,90,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತದೆ.
1,90,000ಗೆ 2015 model Chevrolet Sail ಕೊಡ್ತಾ ಇದೀನಿ.
ಸರ್, ನೆಕ್ಸ್ಟ್ ಮತ್ತೊಂದು.
ಅದು ವಿತ್ NOC. ಅದೇ ರೀತಿ ಇಟಿಯಾಸ್ ಮಾರ್ಕೆಟ್ ಅಲ್ಲಿ ಇವಾಗ ಡಿಮ್ಯಾಂಡ್ ನಡೀತಾ ಇದೆ ಅಂದ್ರೆ Swift, Swift Dzire, Etios, Polo, i20 ಇದೇ ನಡೀತಾ ಇರೋದು.
ಹೌದು ಹೌದು.
ಅದೇ ರೀತಿ ಇಟಿಯಾಸ್ ಅಲ್ಲಿ ನೋಡೋರ್ಗೆ 2011 model, second owner. ಇದು ಕೂಡ 41,000 ಡ್ರಿವನ್ ಆಗಿದೆ ಸರ್. ಒರಿಜಿನಲ್ ಪೇಂಟ್ ಸಮೇತ ಇದೆ.
ಓಕೆ,
not even ಒಂದು ಪ್ಯಾನಲ್ ಕೂಡ ರೀಪೇಂಟ್ ಮಾಡಿಲ್ಲ. ಯಾವುದೇ ಶೋರೂಮ್ ತಗೊಂಡೋಗಿ ಚೆಕ್ ಮಾಡ್ಸ್ಕೊಂತಾರೆ ಅಂತಂದ್ರೆ ಕಸ್ಟಮರ್ ಚೆಕ್ ಮಾಡಿಸ್ಕೊಳ್ಳಿ. ವಿತ್ ಶೋರೂಮ್ ಹಿಸ್ಟ್ರಿ ಕೊಡ್ತಾ ಇದೀನಿ. ಬಟ್ ಈ ಗಾಡಿಗೆ ಫಿಕ್ಸ್ ಪ್ರೈಸಸ್ ಅಲ್ಲಿ ಕೊಡ್ತೀನಿ. ನೆಗೋಷಿಯಬಲ್ ಆನ್ ಟೇಬಲ್ ಕೂಡ ಈವನ್ 5,000 ಕೂಡ ನೆಗೋಷಿಯಬಲ್ ಆಗಲ್ಲ, ಆ ತರ ಪ್ರೈಸ್ ಕೊಡ್ತೀನಿ.
ತಿಳಿಸಿ ಸರ್ ಹಾಗಾದ್ರೆ.
2.5 ಲಕ್ಷ NOC ಜೊತೆ ಕೊಡ್ತೀನಿ. 3 ಲಕ್ಷ ಕರ್ನಾಟಕ ಮಾಡಿ ಕೊಡ್ತೀನಿ.
3 ಲಕ್ಷ ಕರ್ನಾಟಕ ಆದ್ರೆ ನಿಮ್ಗೆ 3 ಲಕ್ಷ ಬರುತ್ತೆ. ವಿತ್ NOC ಆದ್ರೆ 2.5 ಲಕ್ಷ. ನೋಡ್ತಿದ್ದೀರಲ್ಲ, ಮ್ಯಾಗ್ ವೀಲ್ ಇದೆ, ಗಾಡಿ ತುಂಬಾನೇ ಚೆನ್ನಾಗಿದೆ.
ಟಾಪ್ ಎಂಡ್ ವೇರಿಯಂಟ್ ಸರ್ ಇದರಲ್ಲಿ dual air bag, steering audio mount control ಆಗಲಿ, ಆಟೋಮ್ಯಾಟಿಕ್ ಓಆರ್ವಿಎಮ್ಸ್ ಆಗಲಿ, ಅಲಾಯ್ ವೀಲ್ಸ್ ಆಗಲಿ, ನಿಮಗೆ ಒರಿಜಿನಲ್ ಪೇಂಟ್ ಅಲ್ಲಿ ಇದೆ.
ಟಾಪ್.
ಬಟ್ ಪೆಟ್ರೋಲ್ ಇಂಜಿನ್ ನಿಮಗೆ, ನಿಮ್ ಪೆಟ್ರೋಲ್ ಅಂತ ಬಂದ್ರು ಆರಾಮಾಗಿ 15 ಟು 18 ಆರಾಮಾಗಿ ಮೈಲೇಜ್ ಕೂಡ ಬರುತ್ತೆ ಗಾಡಿ. ಏನು ಟೆನ್ಷನ್ ಮಾಡ್ಕೊಳಂಗಿಲ್ಲ.
ಸರ್, ನೆಕ್ಸ್ಟ್ ಮತ್ತೊಂದು.
ಅದೇ ರೀತಿ ಮಾರುತಿಲಿ ಡಿಸೈರ್ ನೋಡೋರ್ಗೆ VXI petrol engine, 2014 model Dzire ಬಂದಿದೆ ನಮ್ಮ ಹತ್ರ.
ಹಾ,
ಇವನ್ ಇದು ಕೂಡ NOC ಬ್ಯಾಂಗ್ಳೂರಿಗೆ ಇಶ್ಯೂ ಆಗಿದೆ. ಲೋನ್ ನೋಡೋರ್ಗೆ ಇದಕ್ಕೆ ಲೋನು ಕೂಡ ಮಾಡ್ಕೊಡ್ತೀನಿ.
ಓಕೆ,
ಯಾಕಂದ್ರೆ ಆಲ್ಮೋಸ್ಟ್ ಟ್ಯಾಕ್ಸ್ ಪೇ ಆಗಿ ರೀ ನಂಬರ್ ಆಗಿದೆ, ಜಸ್ಟ್ ನಂಬರ್ ಬರ್ಬೇಕಾಗಿದೆ ಅಷ್ಟೇ. 2014 model petrol engine, price point of view ನೋಡೋರ್ಗೆ 4,25,000ಗೆ ಮಾಡ್ಕೊಡ್ತೀನಿ.
25,000.
4,25,000ಗೆ 2014 model Dzire ಕೊಡ್ತಾ ಇದೀನಿ.
ಸರ್, ನೆಕ್ಸ್ಟ್ ಮತ್ತೊಂದು ಹೋಂಡಲ್ಲಿ ಇದೆ, ಯಾವ್ದು ಸರ್ ಇದು?
ಅದೇ ರೀತಿ ಹೋಂಡಾ ಸಿಟಿ ನೋಡೋರ್ಗೆ, ನಮ್ಮ ಯೂತ್ಗೆ ಮೋಟಿವೇಟೆಡ್ ಸಿಟಿ.
ಓಕೆ,
ಸಿಟಿ ಅಂತ ಬಂದ್ರೆ craze, City power, performance, cubic capacity ಎಲ್ಲ ನೆಕ್ಸ್ಟ್ ಲೆವೆಲ್ ಅಲ್ಲೇ ಇರುತ್ತೆ ಅಂತ ಹೇಳ್ತೀನಿ. 2011 model, single owner ಗಾಡಿ, just 69,000 showroom recorded ಇದೆ ನಿಮಗೆ. Price point of view 3,50,000 final price.
3,55,000.
3.5 ಲಕ್ಷಗೆ ನಿಮಗೆ 11 ಮಾಡಲ್ ಸಿಟಿ ಕೊಡ್ತಾ ಇದೀನಿ. ಯಾರು ಮಾರ್ಕೆಟ್ ಅಲ್ಲಿ ಕೊಟ್ಟಿಲ್ಲ ಈ ಪ್ರೈಸ್ ಅಲ್ಲಿ. ಬರೀ ಚಾಂಪಿಯನ್ ಕಾರ್ಸ್ ಅಲ್ಲಿ ಕೊಡ್ತಾ ಇದೀನಿ ನೋಡಿ. 3.5 ಲಕ್ಷಕ್ಕೆ ನಿಮಗೆ 11 ಮಾಡಲ್ ಸಿಟಿ ಕೊಡ್ತಾ ಇದೀನಿ.
ಸರ್, ನೆಕ್ಸ್ಟ್ ಮತ್ತೊಂದು ಇದು ಸರ್ ಇದು.
ಬ್ರಿಜಾ ಡಿಮ್ಯಾಂಡಿಂಗ್ ಅಲ್ಲಿ ಬ್ರಿಜಾ ಒಂದಲ್ಲ, ನಿಮಗೆ ಮಿನಿ SUV segment ಅಲ್ಲಿ ಎರಡು ಗಾಡಿ ಇದೆ. ಇವನ್ ಬ್ರಿಜಾನು ಇದೆ ನಿಮಗೆ, ಈಕೋ ಸ್ಪೋರ್ಟ್ ಇದೆ.
ಓಕೆ
ಈಕೋ ಸ್ಪೋರ್ಟ್ ಕೂಡ ನಿಮಗೆ ಡೆಲ್ಲಿ ರಿಜಿಸ್ಟರ್ಡ್, ಬಟ್ ಬ್ಯಾಂಗ್ಳೂರ್ಗೆ NOC issue ಆಗ್ಬಿಟ್ಟಿದೆ.
ಓಕೆ,
ಮೊದಲನೇದಾಗಿ ಬ್ರೀಜಾ ನೋಡ್ತೀರಾ ಅನ್ನೋರಿಗೆ ಮಾರುತಿ ಬ್ರೀಜಾ ಅಲ್ಲಿ 8 ಲಕ್ಷ ಆರಾಮಾಗಿ ಲೋನೇ ಮಾಡ್ಕೊಡ್ತೀನಿ.
ಹಾಂ
ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡ್ತೀರಾ ಅಂದ್ರೆ 895 ಮಾಡ್ಕೊಡ್ತೀನಿ. ಬರೀ 1 ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೊಳ್ಳಿ.
ಸರ್, ಯಾವ ಮಾಡಲ್ ಇದು?
2019 model, single owner, ZDI with showroom history, 1,18,000 ಓಡಿದೆ ಗಾಡಿ.
19. Okay okay sir. Sir, next ಇದು?
Up to date showroom history ಇದೆ. Price point of view 8,95,000 ಇದೆ. ಜಸ್ಟ್ 1 ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೊಳ್ಳಿ, 8 ಲಕ್ಷ ಆರಾಮಾಗಿ ಲೋನೇ ಮಾಡ್ಕೊಡ್ತೀನಿ.
ನೆಕ್ಸ್ಟ್ ಸರ್ ಇದು?
ಅದೇ ರೀತಿ ಈಕೋ ಸ್ಪೋರ್ಟ್ ಅಲ್ಲಿ ನೋಡೋರ್ಗೆ top end titanium plus, button start with alloy wheels, ನಿಮಗೆ complete top end model, diesel engine. Eco Sport ಅಂತಂದ್ರೆ 20 to 25 mileage ಆರಾಮಾಗಿ ಬರುತ್ತೆ.
ಓಕೆ,
ಪ್ರೈಸ್ ಅಲ್ಲಿ ನೋಡ್ತೀರಾ ಅಂತಂದ್ರೆ ಜಸ್ಟ್ 4,35,000 ವಿತ್ ಕರ್ನಾಟಕ ಫೈನಲ್ ಆಗುತ್ತೆ.
4,35,000.
435ಗೆ ನಿಮಗೆ ವಿತ್ ಕರ್ನಾಟಕ NOC ನೋಡೋರ್ಗೆ ಅದು ಕೂಡ ಪ್ರೈಸ್ ಕೊಡ್ತೀನಿ. 375 ಕೊಡ್ಲಿ, ವಿತ್ NOC ಕೊಟ್ಬಿಡ್ತೀನಿ.
ಸರ್, ನೆಕ್ಸ್ಟ್ ಒಂದು ಫಾರ್ಚುನರ್ ಇದೆ, ಇದು ಸರ್ ಇದು?
ಫಾರ್ಚುನರ್ ಅಂತ ಹೋದ್ರೆ ಗತ್ತು ಗಮ್ಮತ್ತೆ ಬೇರೆ.
ಹೌದು.
ಒಂದ್ ಗಾಡಿ ಅಲ್ಲ, ಈ ಸಲ ಫಾರ್ಚುನರ್ ಪ್ಲಸ್ ಇನೋವಾ ಎರಡು ಕಾನ್ಸೆಪ್ಟ್ ಅಲ್ಲಿ ಕೊಟ್ಬಿಡ್ತೀನಿ ಸರ್.
ಓಕೆ, ತಿಳಿಸಿ ಸರ್ ಡೀಟೇಲ್ಸ್.
ಇದು ಫಸ್ಟ್ ನಿಮ್ ಚಾನಲ್ ಅಲ್ಲಿ ನಾವು ಫಸ್ಟ್ ಇಂಟ್ರೋ ಆಗ್ತಾ ಇದೀವಿ ಅಂತಂದ್ರೆ ನಿಮಗೆ ಫಾರ್ಚುನರ್ ತಗೊಳ್ಳೋರ್ಗೆ ಫಾರ್ಚುನರ್ ಆಪ್ಷನ್ ಕೊಡ್ತೀನಿ, ಇನೋವಾ ನೋಡೋರ್ಗೆ ಇವನ್ ಇನೋವಾ ಆಪ್ಷನ್ ಕೂಡ ಕೊಡ್ತೀನಿ.
ಹೌದು.
ಫಾರ್ಚುನರ್ ಅಲ್ಲಿ ನೋಡೋರ್ಗೆ 2013 model, UP registered, ನಿಮಗೆ 9,75,000 ಒಂದೇ ಒಂದ್ ಪ್ರೈಸ್ ಅಲ್ಲಿ ಕೊಡ್ತೀನಿ.
9,70,000.
9,75,000, 9,75,000ಕ್ಕೆ 13 ಮಾಡಲ್ ಫಾರ್ಚುನರ್ ಕೊಡ್ತಾ ಇದೀನಿ.
ಓಕೆ,
ಅದೇ ರೀತಿ 15 ಮಾಡಲ್ ಅಲ್ಲಿ ಇನೋವಾ ನೋಡೋರ್ಗೆ ಅದು GX, ನಿಮಗೆ ಕರ್ನಾಟಕ ರಿಜಿಸ್ಟರ್ಡ್ ಗಾಡಿ, ಇದು ಕೂಡ ಸೇಮ್ ಪ್ರೈಸ್ 9,75,000 ಅಲ್ಲಿ. ಫಾರ್ಚುನರ್ ನೋಡೋರ್ಗೆ ಫಾರ್ಚುನರ್ ತಗೊಳ್ಳಿ, ಇನೋವಾ ನೋಡೋರ್ಗೆ ಈವನ್ ಇನೋವಾ ತಗೊಳ್ಳಿ, ಎರಡು ಒಂದೇ ಬಜೆಟ್ 9,75,000. ಇನೋವಾ ನೋಡೋರ್ಗೆ 8 ಲಕ್ಷ, 8.5 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ ಸರ್.
8,50,000 ಲೋನೇ ಆಗುತ್ತೆ.
ಆರಾಮಾಗಿ ಲೋನೇ ಮಾಡಿಸ್ಕೊಡ್ತೀನಿ. ಮಾರ್ಕೆಟ್ ಅಲ್ಲಿ ಚೆಕ್ ಮಾಡ್ಬೋದು, ಆರಾಮಾಗಿ ನಿಮಗೆ 12 ಲ್ಯಾಕ್, 13 ಲ್ಯಾಕ್ ಅಬೋನೆ ಇರೋದು ಪ್ರೈಸ್. ಬಟ್ ನಮ್ಮ ಹತ್ರ ಅಂದ್ರೆ ಬಂದ್ರೆ 9,75,000 ನಿಮಗೆ ಮಾಡ್ಕೊಡ್ತಾ ಇದೀನಿ.
ಒಂದು ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಓಕೆ ಸರ್. ಸರ್, ನೆಕ್ಸ್ಟ್ ಮತ್ತೊಂದು ಹೋಂಡಲ್ಲಿ ಇದೆ, ಯಾವ್ದು ಸರ್ ಇದು?
ಹೋಂಡಾದಲ್ಲಿ ನೋಡೋರ್ಗೆ Honda Amaze diesel engine, i-DTEC, 20 to 25 mileage ಆರಾಮಾಗಿ ಬರುತ್ತೆ ನಿಮಗೆ ಗಾಡಿ.
ಹಾಂ, ಓಕೆ
ಪ್ರೈಸ್ ನೋಡೋರ್ಗೆ 2.5 lakhs with NOC final price ಆಗಿರುತ್ತೆ. 3 ಲಕ್ಷ ಕರ್ನಾಟಕ ಮಾಡಿ. ಒಂದು ಇಟಿಯಾಸ್ ತಗೊಳ್ಳೋ ಬಜೆಟ್ ಅಲ್ಲಿ ಹೋಂಡಾ ಅಮೇಜ್ ಡೀಸೆಲ್ ಕೊಡ್ತಾ ಇದೀನಿ, ಅದು 13 ಮಾಡಲ್ ಕೊಡ್ತಾ ಇದೀನಿ, ವಿತ್ ಕರ್ನಾಟಕ ಮಾಡಿ ಕೊಡ್ತೀನಿ.
ಸರ್, ನೆಕ್ಸ್ಟ್ ಮತ್ತೊಂದು ವೈಟ್ ಕಲರ್ ಇದೆ ಹೋಂಡಾದಲ್ಲಿ, ಯಾವ ಸರ್ ಇದು?
ಹೋಂಡಾ ಸಿವಿಕ್, ಯೂತ್ಗೆ ಮೋಟಿವೇಟೆಡ್ ಸಿವಿಕ್, ಸಿಟಿ ಸಿವಿಕ್ ಇವೆಲ್ಲ ಕ್ರೇಜೇ ಬೇರೆ ಸರ್.
ಹೌದು.
ಈವನ್ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಅನ್ನೋರ್ಗೆ ಒಂದು ಮನೆಯಲ್ಲಿ ಲೇಡೀಸ್ ಓಡಿಸ್ತಾರೆ ಅಂತಂದ್ರೆ ಫ್ಯಾಮಿಲಿ ಪರ್ಪಸ್ ಒಳ್ಳೆ ಗಾಡಿ ಅಂತ ಹೇಳ್ಬೋದು. 2010 model, petrol engine, automatic transmission, Delhi registered, 1,85,000 ಮಾತ್ರ.
1,85,000.
1,85,000ಗೆ ನಿಮಗೆ ಒಂದು ನಾರ್ಮಲ್ ಆಗಿ Swift ತಗೊಂತೀರಾ ಅಂತಂದ್ರೆ ಸಿಗಲ್ಲ ಅಲ್ವಾ?
ಹೌದೌದು.
ವಿತೌಟ್ ಏರ್ ಬ್ಯಾಗ್ ಇರೋ ಗಾಡಿ ಸಿಗಲ್ಲ. But top end automatic safety features ಇರೋ ಗಾಡಿ ಕೊಡ್ತಾ ಇದೀನಿ. 1,85,000ಗೆ ಹೋಂಡಾ ಸಿವಿಕ್ ಕೊಡ್ತಾ ಇದೀನಿ, ಅದು ಮಾತ್ರ ಚಾಂಪಿಯನ್ ಕಾರ್ಸ್ ಅಲ್ಲಿ.
ಸರ್, ಇವಾಗ ಕರ್ನಾಟಕ ವೆಹಿಕಲ್ ಮಾಡ್ಕೊಳ್ಳಿ, ಇದು ಎಷ್ಟಾಗುತ್ತೆ?
ಕರ್ನಾಟಕ ಮಾಡ್ಕೊಡ್ತೀನಿ ಸರ್. ಕರ್ನಾಟಕ ಟ್ಯಾಕ್ಸ್ ಈವನ್ ಅದು ಕೂಡ ತಿಳಿಸ್ಕೊಡ್ತೀನಿ. ಟ್ಯಾಕ್ಸ್ ಡೀಟೇಲ್ಸ್ ಏನ್ ಪ್ರೈಸಸ್ ಕೊಡ್ತಾ ಇದೀನಿ ಅದು ವಿತೌಟ್ ಟ್ಯಾಕ್ಸ್ ಡೀಟೇಲ್ಸ್.
ಹಾಂ,
ನಿಮಗೆ ಟ್ಯಾಕ್ಸ್ ಏನು ಹಬ್ಬ ಬಂದ್ರೆ ಒಂದೊಂದು ಗಾಡಿ ಮೇಲೆ ಒಂದು Polo ತಗೊಂತೀರಾ ಅಂದ್ರೆ ಒಂದು 50,000 ಟ್ಯಾಕ್ಸ್ ಆಗ್ಬೋದು. ಸಿವಿಕ್ ಮಾಡ್ತೀರಾ ಅಂತಂದ್ರೆ ಒಂದು 60-65,000 ಟ್ಯಾಕ್ಸ್ ಆಗ್ಬೋದು. ಡಿಪೆಂಡ್ ಆಗುತ್ತೆ RTO. Even hassle free ಆಗಿ ನೀವು ಕರ್ನಾಟಕ ಮಾಡ್ಕೊಡಿ ಅನ್ನೋರ್ಗೆ ಈವನ್ ಕರ್ನಾಟಕ ಕೂಡ ನಾನೇ ಮಾಡಿ ಕೊಡ್ತೀನಿ.
ಓಕೆ
ಟ್ಯಾಕ್ಸ್ ಏನ್ ಬರುತ್ತೆ, ಡೈರೆಕ್ಟ್ ಆಗಿ RTOಗೆ ಪೇ ಮಾಡ್ಬೇಕಾಗಿರೋದು. ಡೈರೆಕ್ಟ್ ಆಗಿ ಟ್ಯಾಕ್ಸ್ ಮಾಡಿ ರೀ ನಂಬರ್ ಕೂಡ ಮಾಡ್ತಾರೆ.
ಸರ್, ನೆಕ್ಸ್ಟ್ ಮಹೇಂದ್ರ XUV ಯಾವ ಮಾಡಲು?
XUV, XUV ಅಂತಂದ್ರೆ ಚಾಂಪಿಯನ್ ಕಾರ್ಸ್ ಅಲ್ಲಿ ಫೇಮಸ್ ಸರ್ ಇದು.
ಹೌದು.
ಈವನ್ ನಿಮ್ಮ Geluvina Guttu ಚಾನಲ್ ಸಬ್ಸ್ಕ್ರೈಬರ್ಸ್ಗೂ ಕೂಡ ಕೊಟ್ಬಿಡ್ತೀನಿ. ನಮ್ಮ ಫೇಮಸ್ ಅಂತಂದ್ರೆ ನಮ್ಮ ಬ್ಯಾಂಗ್ಳೂರ್ ಸೌತ್ ಅಲ್ಲೇ ಚಾಂಪಿಯನ್ ಕಾರ್ಸ್ ಫೇಮಸ್ ಆಗಿದ್ದು ನಮ್ಮ XUV 500ಗೆ. ಯಾಕಂದ್ರೆ ಈ ಪ್ರೈಸಸ್ ಅಲ್ಲಿ ಯಾರು ಕೊಟ್ಟಿಲ್ಲ.
ತಿಳಿಸಿ ಸರ್, ಹಾಗಾದ್ರೆ ಏನ್ ಮಾಡೋದು?
2012 single owner ಗಾಡಿ ಸರ್. ಶೋರೂಮ್ ಈ ಗಾಡಿ ಫಸ್ಟ್ ಪ್ರೈಸ್ ಮಾತಾಡೋದ್ ಬೇಡ. ಕಸ್ಟಮರ್ ಬಂದವ್ರು ಒಂದು ಮೈನಸ್ ಪಾಯಿಂಟ್ ತೆಗಿಲಿ ಗಾಡಿಲಿ. ಅವ್ರು ಏನ್ ಪ್ರೈಸ್ ಕೇಳ್ತಾರೆ, ಆ ಪ್ರೈಸ್ ಅಲ್ಲಿ ಗಾಡಿ ಕೊಟ್ಟು ಕಳಿಸ್ತೀನಿ. 2012 model, single owner, recorded 1,25,000 recorded driven ಆಗಿದೆ. Brand new tyre condition sir.
Brand new.
Tyres ಕೂಡ ಹೊಸದ ಬ್ರ್ಯಾಂಡ್ ನ್ಯೂ ಟೈರ್ ಕಂಡೀಷನ್ ಹಾಕಿರೋದು. Price point of view just ಆಚೆ ರೋಡ್ ಸೈಡ್ ನಿಂತಿದೆ ಅಂತ ಸ್ವಲ್ಪ ಧೂಳಿದೆ ಗಾಡಿಗಳು. ಯಾಕಂದ್ರೆ ಇವಾಗ ಇಷ್ಟೊತ್ತನಕ ಒಳಗಡೆ ವಿಡಿಯೋ ನೋಡಿದ್ರೆ, ಸ್ವಲ್ಪ ಆಚೆ ಕಡೆ ವಿಡಿಯೋದಲ್ಲಿ ಸ್ವಲ್ಪ ಧೂಳಿದೆ. ಪ್ರೈಸ್ ಪಾಯಿಂಟ್ ಆಫ್ ವ್ಯೂ ನೋಡ್ತೀರಾ, 3,95,000ಗೆ ವಿತ್ NOC ಕೊಡ್ತಾ ಇದೀನಿ.
3,95,000 ರೂಪಾಯಿಗೆ ನಿಮ್ಗೆ ಒಂದು ಮಹೇಂದ್ರ XUV ಸಿಗ್ತದೆ ಸರ್. ಕರ್ನಾಟಕ ಹಾಗಾದ್ರೆ?
ಸರ್, ಒಂದ್ 1 ಲಕ್ಷ, 1.25 ಲಕ್ಷ ಎಕ್ಸ್ಟ್ರಾ ಚಾರ್ಜಸ್ ಆಗ್ಬೋದು ಕರ್ನಾಟಕ ಟ್ಯಾಕ್ಸಿಗೆ. ಅದು ಕೂಡ ಮಾಡ್ಕೊಡಿ ಅನ್ನೋರ್ಗೆ ಅದು ಕೂಡ ಟ್ರಾನ್ಸ್ಫರ್ ಕೂಡ ಮಾಡ್ಕೊಡ್ತೀನಿ.
ಓಕೆ ಸರ್, ನೆಕ್ಸ್ಟ್ ಒಂದು ಮತ್ತೊಂದು ವೆಹಿಕಲ್ ಕೂಡ ನೋಡ್ತಿದೀವಿ.
ಅದೇ ರೀತಿ ಟಾಟಾ ಆರ್ಯ.
ಯಾವ ಸರ್ ಇದು?
ಇದೊಂಥರ ಮಿನಿ ಬಸ್ ಅಂತಾನು ಹೇಳ್ಬೋದು ನಾವು.
ಓಕೆ,
ಯಾಕಂದ್ರೆ 10 ಜನ ಕಂಫರ್ಟಬಲ್ ಆಗಿ ಓಡಾಡ್ಬೋದು. ಈವನ್ 10 ಏರ್ ಬ್ಯಾಗ್ ಕೂಡ ಬರುತ್ತೆ ಈ ಗಾಡಿಲಿ.
10 air bag.
10 air bag ಗಾಡಿ ನಿಮ್ಗೆ.
ಓಕೆ,
ವಿತ್ ನಿಮಗೆ ಈ ಗಾಡಿ ಒಬ್ರು ಫ್ಯಾಮಿಲಿ ಪರ್ಸನ್ ಇಟ್ಟಿರೋರು, ಒಳಗಡೆ ಟಚ್ ಸ್ಕ್ರೀನ್ ಸಿಸ್ಟಮ್ ಆಗ್ಲಿ, ರಿವರ್ಸ್ ಕ್ಯಾಮ್ರಾ ಆಗ್ಲಿ, ನಿಮಗೆ ಈವನ್ ಸ್ಟಿಕ್ಕರಿಂಗ್ ಕೂಡ ನೋಡ್ಬೋದು ನೀವು. ಬ್ಯಾಕ್ ಸೈಡ್ ರೇರ್ ಮಿರರ್ ಹತ್ರನು ಸಖತ್ತಾಗಿ ಒಂದು ಸ್ಪೋರ್ಟ್ಸ್ ವೆಹಿಕಲ್ ತರ ಈವನ್ ಸ್ಟಿಕ್ಕರಿಂಗ್ ಮಾಡಿಸಿ, ಮೇಲ್ಗಡೆ ಕೆರಿಯರ್ ಹಾಕ್ಸಿ, ಟೈರ್ ಕಂಡೀಷನ್ ಎಲ್ಲ ತುಂಬಾ. Fourwheel drive ಇದು. 2011 single owner, 2,95,000 ಕೊಡ್ತೀನಿ.
2,90,000.
290, 2,90,000ಗೆ ನಿಮಗೆ even 2011 four wheel drive Tata Aria, diesel engine, ಅದು 10 ಏರ್ ಬ್ಯಾಗ್ ಇರೋ ಗಾಡಿ.
10 ಜನ ಕುತ್ಕೊಂಡು ಹೋಗ್ಬೋದು. ಒಂದು ದೊಡ್ಡ ಫ್ಯಾಮಿಲಿಗೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಎಲ್ಲ ಕೊಡ್ತಾ ಇದ್ದಾರೆ.
ಕಂಫರ್ಟಬಲ್.
ಮತ್ತೊಂದು ಸರ್, ಬೀಟಲ್ ಯಾವ ಸರ್ ಇದು?
ಶವರ್ಲೈಟ್ ಕ್ಯಾಪ್ಟಿವಾ, ಕರ್ನಾಟಕ ರಿಜಿಸ್ಟರ್ಡ್ ಅಲ್ಲಿ ಕ್ಯಾಪ್ಟಿವಾ ನೋಡೋರ್ಗೆ, even automatic transmission, even Karnataka registered ಗಾಡಿ ಇದು.
ಓಕೆ, ಓಕೆ,
2011 model automatic Chevrolet Captiva, diesel engine ಇದು. Price point of view LTZ variant ಇದು.
ಓಕೆ, ತಿಳಿಸಿ ಸರ್ ಪ್ರೈಸ್.
ಪ್ರೈಸ್ ನೋಡ್ತೀರಾ, 275 ಕೊಟ್ಬಿಡೋಣ.
2.70,
2,75,000 ಕೊಟ್ಬಿಡ್ತೀನಿ final price.
2,70,000. ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ.
100%.
ಸರ್, ನೆಕ್ಸ್ಟ್ ಒಂದು ವೆಹಿಕಲ್ ನೋಡ್ತಾ ಇದ್ರಿ, Polo.
Next ನಮ್ಮ ಮುಂದೆ Polo ನೋಡೋರ್ಗೆ 2000 ಈವನ್ ರೆಡ್ ಕೂಡ ತೋರಿಸ್ಕೊಟ್ವಿ.
ಅವಾಗಲೇ ಒಂದು ರೆಡ್ ಕೂಡ ತೋರಿಸ್ಕೊಟ್ರಿ.
ಈವನ್ ಇವಾಗ ಡೀಸೆಲ್ ಅಲ್ಲಿ ಆಪ್ಷನ್ ಅಲ್ಲಿ ನೋಡೋರ್ಗೆ ಡೀಸೆಲ್ ಪೋಲೋನು ಕೊಡ್ತಾ ಇದೀನಿ. 2015 model with alloy wheels ನೋಡ್ಬೋದು, ಸಖತ್ತಾಗಿ ಇಟ್ಟಿದ್ದಾರೆ. ಸ್ವಲ್ಪ ಡೀಸೆಲ್ ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ಅಂತ ಈ ಸಲ ಡೀಸೆಲ್ ಕೂಡ ತರಿಸಿದ್ದೀನಿ.
ಓಕೆ,
2015 model Volkswagen Polo, final fix prices, on table negotiable ಆಗಲ್ಲ. 275 ಕೊಟ್ಬಿಡ್ತೀನಿ.
2,75,000.
2015 model Polo.
2015, 2,75,000 Polo. Next sir, next ಮತ್ತೊಂದು ವೆಹಿಕಲ್.
Sir, Volkswagen ಅಲ್ಲಿ ಜೆಟ್ಟಾ, ಈವನ್ ಫೋಕ್ಸ್ ವ್ಯಾಗನ್ ಅಲ್ಲಿ ಪೋಲೋ ನೋಡಿದ್ರಿ, ಈವನ್ ಸಡಾನ್ ಅಲ್ಲಿ ಡೀಸೆಲ್ ಅಲ್ಲಿ ನೋಡೋರ್ಗೆ ಜೆಟಾನು ಕೂಡ ತಂದಿದ್ದೀನಿ. Karnataka registered, 2009 model with fresh 5 years FC ಕೂಡ ಇದೆ ನಿಮಗೆ. Diesel engine, ಪ್ರೈಸ್ ಬೇಕಾ?
ಹೇಳಿ ಸರ್.
2.5 ಲಕ್ಷ ಕೊಟ್ಬಿಡೋಣ.
2.5 ಲಕ್ಷ.
2.5 ಲಕ್ಷ. Polo ಬರಲ್ಲ ಬಜೆಟ್ ಅಲ್ಲಿ, ಜೆಟ್ಟಾ ಕೊಡ್ತಾ ಇದೀನಿ. ಜೆಟ್ಟಾ ಕ್ರೇಜೇ ಬೇರೆ ಇದೆ, ಜೆಟ್ಟಾ ಡಿಮ್ಯಾಂಡೇ ಬೇರೆ ಇದೆ. ಈವನ್ ಕರ್ನಾಟಕ ರಿಜಿಸ್ಟರ್ಡ್ ಜೆಟ್ಟಾ ಬರೀ 2.5 ಲಕ್ಷ ಫೈನಲ್ ಪ್ರೈಸಸ್ ಆಗಿರುತ್ತೆ. ವಿತ್ ನಿಮಗೆ ಫ್ರೆಶ್ 5 ಇಯರ್ಸ್ FC ಕೂಡ ಮಾಡ್ಕೊಡ್ತಾ ಇದ್ದೀನಿ.
ಸರ್, ನೆಕ್ಸ್ಟ್ ಮತ್ತೊಂದು ವೆಹಿಕಲ್.
ಮತ್ತೊಂದೇ ನಮ್ಮ ಮುಂದೆ ಡಿಸೈರ್ ಇದೆ. ಡಿಸೈರ್ ಅಲ್ಲಿ ನೋಡೋರಿಗೆ ಇದೆಲ್ಲ ಇವತ್ತು ಕಂಪ್ಲೀಟ್ ಆಗಿ ನೋಡ್ಬೋದು. ಸ್ವಲ್ಪ ಡಸ್ಟ್ ಇದೆ ಗಾಡಿಗಳು. ಈವನ್ ನಿಮಗೆ ಸ್ವಲ್ಪ ರೋಡ್ ಸೈಡ್ ಇದೆ ಅಂತ ಹೇಳ್ಬಿಟ್ಟು ಗಲೀಜಿದೆ ಅಷ್ಟೇ ಗಾಡಿಗಳು.
ಹೌದು. ಹೇಳಿ sir details.
even Complete service ಮಾಡ್ಕೊಡ್ತೀನಿ. 2010 model, single owner Maruti Suzuki Dzire ಇದೆ ಇವತ್ತು ನಮ್ಮ ಹತ್ರ. Petrol engine, recorded 71,000 driven ಆಗಿದೆ. 195 ಕೊಟ್ಬಿಡೋಣ.
190.
1,95,000ಗೆ ವಿತ್ NOC ಕೊಡ್ತೀನಿ. ಕರ್ನಾಟಕ ನೋಡೋರ್ಗೆ ಈವನ್ 2.5 ಲಕ್ಷ ಕರ್ನಾಟಕ ಟ್ರಾನ್ಸ್ಫರ್ ಕೂಡ ಮಾಡ್ಕೊಡ್ತೀನಿ.
ಸರ್, ನೆಕ್ಸ್ಟ್ ಮತ್ತೊಂದು.
ಬೀಟ್ ನೋಡೋರ್ಗೆ ಒಳಗಡೆ ಒಂದು ಗೋಲ್ಡ್ ಕಲರ್ ಬೀಟ್ ನೋಡಿದ್ರಿ, 1.5 ಲಕ್ಷಗೆ. 1.25 ಲಕ್ಷ ಕೊಡಿ ಸರ್, 125 ಕೊಡ್ಲಿ. 2014 ಮಾಡಲ್ ಕೊಡ್ತಾ ಇದ್ದೀನಿ.
ಸರ್, ಬೈಕ್ ಬೆಲೆಗೆ?
ಒನ್ ಬೈಕ್ ಬೆಲೆ, ಬೈಕ್ ಬರಲ್ಲ ಸರ್.
ಬೈಕು ಬರಲ್ಲ, ಹೌದು. 1,25,000.
1,25,000ಗೆ 2014 model Chevrolet Beat petrol ಕೊಡ್ತಾ ಇದೀನಿ. ಫೈನಲ್ ಪ್ರೈಸ್ 1,25,000.
ಸರ್, ನೆಕ್ಸ್ಟ್ ಮತ್ತೊಂದು.
ಅದೇ ರೀತಿ ಫಿಯೇಟ್ ಪುಂಟೋದಲ್ಲಿ ಪುಂಟೋ ಅಬರ್ತ್ ಇದು. ಅರ್ಬನ್ ಕ್ರಾಸ್ ಅಬರ್ತ್ ಇದು ನಿಮಗೆ 2017 single owner petrol engine, just 3,75,000 with NOC ಮಾಡ್ಕೊಡ್ತೀನಿ. 450ಗೆ ಕರ್ನಾಟಕ ಟ್ರಾನ್ಸ್ಫರ್ ಕೂಡ ಮಾಡಿಕೊಡ್ತೀನಿ.
ಓಕೆ ಸರ್. ಸರ್, ನೆಕ್ಸ್ಟ್ ಒಂದು ಮತ್ತೊಂದು.
ಟಾಟಾ ಮಾನ್ಜಾ ಒಂದು. ಯಾರೆಲ್ಲ ಲೋಯೆಸ್ಟ್ ಬಜೆಟ್ ಅಲ್ಲಿ ನಿಮಗೆ ಸೇಫ್ಟಿ ಫೀಚರ್ಸ್ ಬೇಕು, ಸೇಫ್ಟಿ ಇರೋ ಗಾಡಿ ಬೇಕು ಅನ್ನೋರ್ಗೆ 2011 model, Maharashtra passing, just 55,000 ಓಡಿದೆ ಸರ್ ಗಾಡಿ. 55,000 ಡ್ರಿವನ್ ಆಗಿರೋದು, with alloy wheels, air bag, ABS, steering audio mount control, complete top end variant. 1.5 lakh ಕೊಟ್ಬಿಡೋಣ.
ಒಂದೂವರೆ.
1.5 ಲಕ್ಷ ಕೊಟ್ಬಿಡೋಣ.
ಓಕೆ ಸರ್. ಸರ್, ನೆಕ್ಸ್ಟ್ ಮತ್ತೊಂದು XUV ಇದೆ.
ಅದೇ ರೀತಿ XUV ನೋಡೋರ್ಗೆ 2015 model, second owner, diesel engine, just arrived ಆಗಿರೋದು ಗಾಡಿ. ಇನ್ನ ಸಣ್ಣ ಪುಟ್ಟ ಸರ್ವಿಸ್ ಮಾಡಬೇಕು, ಸರ್ವಿಸ್ ಕೂಡ ಮಾಡಿಲ್ಲ. ಸರ್ವಿಸ್ ಕೂಡ ಮಾಡ್ಕೊಡ್ತೀನಿ. 4.5 ಲಕ್ಷ ಕೊಡ್ತೀನಿ ಸರ್.
4,50,000.
4,50,000ಗೆ 2015 model XUV ಕೊಡ್ತಾ ಇದೀನಿ. ಕಂಪ್ಲೀಟ್ ನಿಮಗೆ ಸಣ್ಣ ಪುಟ್ಟ ರಿಫರ್ಬ್ ಮಾಡಿ.
ಸರ್, ಇದ್ರ ಬಗ್ಗೆ ಡೀಟೇಲ್ಸ್.
ಫೋಕ್ಸ್ ವ್ಯಾಗನ್ ಅನ್ನೋರಿಗೆ ಒಂದು ಡೀಟೇಲ್ ಕೊಡೋಕ್ಕಿಂತ ಒಂದು ಸಣ್ಣ ಓವರ್ ವ್ಯೂ ನೋಡ್ಕೊಳ್ಳಿ. ಕಂಪ್ಲೀಟ್ ಆರ್ ಗಾಡಿನೂ ಫೋಕ್ಸ್ ವ್ಯಾಗನ್ ಇರೋದು.
ಏನ್ ಸರ್, ಇಷ್ಟೊಂದು ಗಾಡಿ ಮಡಗಿದ್ದೀರಾ?
ಮೂರ್ ವೆಂಟೋ ಐತೆ, ಮೂರ್ Polo, ಮೂರಲ್ಲ ನಾಲ್ಕೈದು ಆರ್ Polo ಐತೆ. ಟೋಟಲ್ ಆಗಿ ಮೂರ್ ವೆಂಟೋ ಇದೆ ನಮ್ಮ ಹತ್ರ. ಕಂಪ್ಲೀಟ್ ಆಗಿ ಬಜೆಟ್ ಫ್ರೆಂಡ್ಲಿ ಕೊಡ್ತೀನಿ ಸರ್ ಎಲ್ಲಾ ಗಾಡಿಗಳು. ಈವನ್ ಡೀಲರ್ ನೋಡೋರ್ಗೆ ಡೀಲರ್ ಪ್ರೈಸಸ್ ಅಲ್ಲೂ ಕೊಡ್ತೀನಿ. ಅದೇ ರೀತಿ ಸ್ವಲ್ಪ ಬೇಗ ಹೇಳ್ತೀನಿ ನೋಡ್ಕೊಳ್ಳಿ. 2000 ರೆಡ್ ಕಲರ್ ನೋಡೋರ್ಗೆ 2011 model, second owner, petrol, 1,95,000 ಕೊಡ್ತೀನಿ.
1,90,000.
1,95,000. ಈವನ್ ಡೀಸೆಲ್ ಅಲ್ಲಿ ನೋಡ್ತೀರಾ, ಆಪ್ಷನ್ ಬೇಕು ಅನ್ನೋರ್ಗೆ same 2011 model, second owner, diesel, ಅದು ಕೂಡ 2,25,000.
2,25,000.
NOC. Even 2011 model, single owner, petrol engine, 2 lakh final ಕೊಟ್ಬಿಡಿ.
2 ಲಕ್ಷ. ಮತ್ತೆ ಇನ್ನೊಂದು?
2 ಲಕ್ಷ ಕೊಟ್ಬಿಡಿ ಸರ್. ಈವನ್ ಡೀಸೆಲ್ ಅಲ್ಲಿ ನೋಡ್ತೀರಾ, 2015 model diesel Highline Polo, 2,60,000.
2,60,000.
ಕೊಟ್ಬಿಡಿ Even 2013 model Volkswagen Polo, petrol engine, 13 model, 275 ಕೊಟ್ಬಿಡೋಣ.
ಇದು? 2,75,000.
2011 model Polo 2.5 lakh ಕೊಟ್ಬಿಡಿ ಸರ್. ಸಿಂಗಲ್
2,50,000.
ಸರ್, ನೆಕ್ಸ್ಟ್ ಇದೊಂದು.
ಮಹೇಂದ್ರ KUV ನೋಡೋರ್ಗೆ ಬ್ಲಾಕ್ ಬೋರ್ಡ್ ರಿಜಿಸ್ಟರ್ಡ್ ಇದು. ಕನ್ಫ್ಯೂಸ್ ಆಗ್ಬೇಡಿ ವೀಕ್ಷಕರೇ. Black board registered, 2017 model, diesel engine, 1,95,000 ಕೊಟ್ಬಿಡೋಣ.
1,95,000 ರೂಪಾಯಿ ಇದು ಸಿಗ್ತಾ ಇದೆ.
17 model ಕೊಡ್ತಾ ಇದೀನಿ.
ಸರ್, ನೆಕ್ಸ್ಟ್ ಮತ್ತೊಂದು ಇದು.
ಅದೇ ರೀತಿ ಸಿವಿಕ್ ಅಲ್ಲಿ ನೋಡೋರ್ಗೆ 2009 model petrol engine, ಇದು ಕೂಡ 1,90,000ಗೆ ವಿತ್ NOC ಕೂಡ ಮಾಡಿ ಕೊಟ್ಬಿಡ್ತೀನಿ ಅಂತೆ.
1,90,000 ರೂಪಾಯಿಗೆ ಆ ಗಾಡಿ ಕೂಡ ಸಿಗ್ತಾ ಇದೆ. ಸರ್, ಮತ್ತೊಂದು i10 ಕೂಡ ಇದೆ ನಿಮ್ಮಲ್ಲಿ.
ಅದೇ ರೀತಿ i10 ನೋಡೋರ್ಗೆ 2008 model i10, ಇದು ಕೂಡ Karnataka registered, fresh 5 years FC ಇರೋ ಗಾಡಿ ನಿಮಗೆ 1.5 ಲಕ್ಷ ಕೊಟ್ಬಿಡೋಣ ಸರ್. ಅದು ಕೂಡ ಒಂದ್ ಲಕ್ಷದ sir.
1,50,000 ರೂಪಾಯಿ i10 ಕೊಡ್ತಾ ಇದ್ದೀರಾ?
Complete stock anniversary sale ಅಲ್ಲಿ ಕಂಪ್ಲೀಟ್ ಸ್ಟಾಕ್ ಅಲ್ಲಿ ನಿಮಗೆ ವೆಂಟೋ ತಗೊಂತೀರಾ, Polo ತಗೊಂತೀರಾ, i10 ತಗೊಂತೀರಾ, ಎಲ್ಲಾ ಬಜೆಟ್ ಫ್ರೆಂಡ್ಲಿ ಕೊಡ್ತಾ ಇದೀನಿ 1.5-2 ಲಕ್ಷ ಬಜೆಟ್ ಅಲ್ಲಿ.
1,50,000 ರೂಪಾಯಿಗೆ i10 ಗುರು. ಸರ್, ನೆಕ್ಸ್ಟ್ ಮತ್ತೊಂದು.
ಗೆಟ್ಸ್ ನೋಡ್ತೀರಾ, ಜಸ್ಟ್ 50,000 ಡ್ರಿವನ್ ಆಗಿರೋದು, 2010 ಮಾಡಲ್, 1,40,000 ಕೊಟ್ಬಿಡೋಣ.
1,40,000 ರೂಪಾಯಿ ಕೊಟ್ಬಿಡ್ತೀರಾ?
1.5 ಲಕ್ಷ i10 ತಗೊಳ್ಳೋ ಬದಲು 1,40,000 ನೀವು ಗೆಟ್ಸು ಕೂಡ ನೋಡಿ. 2010 model, petrol engine, single owner ಗಾಡಿ.
ಸರ್, ನೆಕ್ಸ್ಟ್ ಮತ್ತೊಂದು ವೆಹಿಕಲ್.
ಈವನ್ ಇನೋವಾ ನೋಡೋರ್ಗೆ ಶಾಕಿಂಗ್ ಪ್ರೈಸ್ ಇನೋವಾ ಕೊಟ್ಬಿಡ್ತೀನಿ.
ಹೌದಾ? ಶಾಕಿಂಗ್ ಅಂದ್ರೆ ಹೇಳಿ sir details.
13 model, single owner, diesel GX. 675 ಕೊಡ್ಲಿ ಕೊಟ್ಬಿಡ್ತೀನಿ.
6,75,000 ರೂಪಾಯಿ.
6,75,000ಗೆ ನಿಮಗೆ 2015 13 model, sorry, 13, single owner, GX variant ನಿಮಗೆ 6,75,000ಗೆ ಕೊಟ್ಟು.
ಸರ್, ನೆಕ್ಸ್ಟ್ ಇದು ಡೀಟೇಲ್ಸ್.
ಸರ್, ಅದೇ ರೀತಿ ಕರ್ನಾಟಕ ರಿಜಿಸ್ಟರ್ಡ್ ಅಲ್ಲಿ ಕರ್ನಾಟಕ ಗಾಡಿ, ಈವನ್ ರೆಡ್ ಕಲರ್ ಗಾಡಿ, with brand new tyre condition ಇರೋ ಗಾಡಿ, ಜಸ್ಟ್ ಅರೈವ್ಡ್ ಆಗಿರೋದು. ಸ್ವಲ್ಪ ಆಫೀಸ್ ಇದೆ ದೂರ ನಿಂತಿದೆ ಅಂತಂದ್ರೆ ಜಸ್ಟ್ ಇವಾಗಲೇ ಗಾಡಿ ಬಂದಿರೋದು.
ಹೌದು.
2013 model, diesel engine. Loan ನೋಡೋರ್ಗೆ ಆರಾಮಾಗಿ 2-2.5 ಲಕ್ಷ ಲೋನೇ ಮಾಡ್ಕೊಡ್ತೀನಿ. 50,000 ಡೌನ್ ಪೇಮೆಂಟ್ ಮಾಡ್ಕೊಳ್ಳಿ. ಫೈನಲ್ ಪ್ರೈಸ್ 3 ಲಕ್ಷ ಕೊಡ್ತೀನಿ.
3 ಲಕ್ಷ.
13 ಮಾಡಲ್ ರ್ಯಾಪಿಡ್ ಯಾರು ಕೊಟ್ಟಿಲ್ಲ. 3 ಲಕ್ಷ ನಿಮಗೆ 13 ಮಾಡಲ್ ರ್ಯಾಪಿಡ್ ಕೊಡ್ತಾ ಇದೀನಿ.
2013, 3 ಲಕ್ಷ. ನೋಡಿದ್ರಲ್ಲ ಪ್ರತಿಯೊಂದು ರೈಟನ್ನು. ನಿಮ್ಗೆ Polo ಬೇಕಾ, i20 ಬೇಕಾ, ಎಷ್ಟು car ಬೇಕೋ ಅಷ್ಟು ಕಾರ್ಗಳು ನಿಮ್ಗೆ ಚಾಂಪಿಯನ್ಸ್ ಕಾರಲ್ಲಿ ಇದಾರೆ. ಇದ್ರನ್ನ ಲೊಕೇಶನ್ ಕೂಡ ಇವ್ರ ಹತ್ರ ತಿಳ್ಸ್ಕೋಣ. ಸರ್, ನಮ್ಮ ವ್ಯೂವರ್ಸ್ಗೆ ನಿಮ್ ಶೋರೂಮ್ ಲೊಕೇಶನ್ ಕೂಡ ಸ್ವಲ್ಪ ತಿಳ್ಸ್ಕೊಬಿಡಿ ಸರ್.
ಸರ್, ಲೊಕೇಶನ್ ಅಂತ ಬಂದ್ರೆ ಗೊಟ್ಟಿಗೆರೆ 80 ಫೀಟ್ ರೋಡ್, ಅಂಜನಾಪುರ ರೋಡ್ ಅಲ್ಲಿ ಭಾರತ್ ಪೆಟ್ರೋಲಿಯಂ ಇದೆ. ಭಾರತ್ ಪೆಟ್ರೋಲಿಯಂ ಆಪೋಸಿಟ್ ಅಲ್ಲಿ ಇದೆ ಚಾಂಪಿಯನ್ ಕಾರ್ಸ್ ಅಂತ ಹೇಳ್ಬಿಟ್ಟು. ನೀವು ಬರೀ ಗೂಗಲ್ ಅಲ್ಲಿ ಒಂದು ಚಾಂಪಿಯನ್ ಕಾರ್ಸ್ ಅಂತ ಸರ್ಚ್ ಮಾಡಿ, ಕಂಪ್ಲೀಟ್ ಆಗಿ ಬರ್ತೀರಾ. ಈವನ್ ನಿಮಗೆ ದೂರ ಇದ್ದಾರೆ, ಫಾರ್ ಪ್ಲೇಸಸ್ ಇದ್ದಾರೆ, ಆನ್ಲೈನ್ ಬುಕಿಂಗ್ ಮಾಡ್ಕೊಂತಾರೆ ಅನ್ನೋರಿಗೆ ಈವನ್ ಅದು ಕೂಡ ಆಪ್ಷನ್ ಇದೆ. ಜಸ್ಟ್ ಯಾವ ಗಾಡಿ ನೋಡ್ತೀರಾ, ಒಂದ್ ಸ್ಕ್ರೀನ್ ಶಾಟ್ ಹೊಡ್ಬಿಟ್ಟು ನನ್ನ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಈವನ್ ಡೈರೆಕ್ಟ್ ಆಗಿ ಆ ಗಾಡಿ ಕಂಪ್ಲೀಟ್ ವಿಡಿಯೋ ಸಮೇತ, ವಿಡಿಯೋ ಕಾಲ್ ಸಮೇತ ತೋರಿಸ್ತೀವಿ. ಕಂಪ್ಲೀಟ್ ಸರ್ವಿಸ್ ಹಿಸ್ಟ್ರಿ ಜೊತೆ ಕೊಡ್ತೀನಿ ಗಾಡಿ.
ಓಕೆ, ನೋಡಿದ್ರಲ್ಲ, ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಇವ್ರು ಕೂಡ ಕೊಡಕ್ಕೆ ರೆಡಿ ಇರ್ತಾರೆ, ನೀವು ಕೂಡ ತಗೊಳಕ್ಕೆ ರೆಡಿ ಇರ್ತೀರಲ್ವಾ?